ಉತ್ತರ ಎರಡೂ ಕಡೆ ಗಾಳಿ ಬೆಳಕು, ಉತ್ತರದಿಂದ ಫೈನಾನ್ಸ್ ಒಳಗಡೆ ಬರ್ತಾ ಇರ್ತದೆ, ಪೂರ್ವದಿಂದ ಆರೋಗ್ಯ ಮತ್ತು ನಮ್ಮ ಬೆಳವಣಿಗೆ ತುಂಬ ಚೆನ್ನಾಗಿರುತ್ತೆ. ಇವೆರಡನ್ನೂ ನಾವು ಖಾಲಿ ಬಿಟ್ಕೊಂಡ್ರೆ ಮಾತ್ರ ನಮ್ಗೆ ವಾಸ್ತು ಬರುತ್ತೆ. ನೋಡ್ರಿ, ಇಲ್ಲಿಂದ ನಾವು ಮೇನ್ ಉತ್ತರಕ್ಕೆ ಆಚೆ ಹೋದ್ಮೇಲೆ ನೋಡ್ರಿ ಪೂರ್ವಕ್ಕೆ ಹೋಗ್ಬೇಕಾದ್ರೆ ಈ ಲೈನ್ ಕ್ರಾಸ್ ಆದ್ರಿ ಯಾವುದೋ ಈಶಾನ್ಯ ನಡಿಗೆ ಅಂತ ಅಲ್ಲಿ ಕ್ರಿಯೇಟ್ ಆಗುತ್ತೆ. ನಾವು ಪೂರ್ವದ ರೋಡ್ ಬಂದಾಗ ಉತ್ತರಕ್ಕೆ ಮೇನ್ ಡೋರ್ ಕೊಡಬೇಕು, ಉತ್ತರ ರೋಡ್ ಬಂದಾಗ ಪೂರ್ವಕ್ಕೆ ಕೊಡಬೇಕು. ಆವಾಗ ನಾವು ಉತ್ತರ ಈಶಾನ್ಯ ನಡಿಗೆ ಓಡಾಡ್ತಾ ಇರ್ತೀರಿ. ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ಹೊಸ ವಿಷಯನ ತೊಗೊಂಬಂದು ನಾನು ನಿಮ್ಮ ಹತ್ರ ಬಂದಿದ್ದೀನಿ. ಎಲ್ಲರೂ ನನಗೆ ತುಂಬ ಜನ ಫೋನ್ ಮಾಡ್ಬಿಟ್ಟು ಏನು ಮಾಡ್ತಾರೆ ಅಂದರೆ, ಸರ್ ದಕ್ಷಿಣ ರೋಡ್ ಫೇಸಿಂಗ್ ಇದೆ, ನಮಗೆ ಸ್ವಲ್ಪ ರೇಟ್ ಕಡಿಮೆ ಆಗ್ತಾಯಿದೆ ತೊಗೊಂಬದ, ಪಶ್ಚಿಮದ ರೋಡ್ ಫೇಸಿಂಗ್ ಇದೆ ತೊಗೊಂಬದ, ಅದರಲ್ಲಿ ಮನೆ ಯಾವ ಥರ ಬರುತ್ತೆ ಅಂತೆಲ್ಲ ಕೇಳ್ತಾ ಇರ್ತಾರೆ. ನಾನು ಪೂರ್ವ ಆಗಲಿ, ಪಶ್ಚಿಮ, ಉತ್ತರ, ದಕ್ಷಿಣ ಯಾವುದೇ ಸೈಟ್ ಆಗಲಿ ಎಲ್ಲ ಸೈಟು ಚೆನ್ನಾಗಿರುತ್ತೆ. ನಾವು ಯಾವ ರೀತಿ ಬಳಸ್ಕೊತೀರಿ ಅನ್ನೋದ್ರ ಮೇಲೆ ನೆಕ್ಸ್ಟು ನಮ್ಮ ಜೀವನ ರೂಪಣಗೊಳ್ಳುತ್ತೆ. ನಾವು ಉತ್ತರದ ರೋಡ್ ಫೇಸಿಂಗ್ ಇರೋ ಸೈಟ್ ತೊಗೊಂಬಿಟ್ಟು ಕೆಡಿಸ್ಕೊಂಬಿಟ್ರೆ, ಸರ್ ನೀವು ಹೇಳಿದ್ರಲ್ಲ ಉತ್ತರದ ರೋಡು ಪೂರ್ವದ ರೋಡು ಅಂತೀರ. ಅಲ್ಲ, ಯಾವುದೇ ರೋಡಾಗಲಿ ಅದನ್ನು ಬಳಸ್ಕೊಳ್ಳೋಂಥದ್ದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋಗಳು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಈ ವಿಷಯ, ಈ ಕಂಟೆಂಟು ತುಂಬ ಚೆನ್ನಾಗಿದೆ, ಮೊದಲಿಂದ ಕೊನೆ ತನಕ ನೋಡಿ, ಹಾಗೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಷಯ ಬಂದು ಯಾವ ರಸ್ತೆ ಇದ್ದರೆ ನಮ್ಮ ಸೈಟ್ಗೆ ಒಳ್ಳೆಯದು, ಪೂರ್ವದಿದ್ದರೆ ಯಾವ ರೀತಿ, ಉತ್ತರದಿದ್ದರೆ ಯಾವ ರೀತಿ, ದಕ್ಷಿಣ ಪಶ್ಚಿಮ ಇದ್ದರೆ ಅದನ್ನು ಯಾವ ರೀತಿ ಬಳಸ್ಕೊಬೋದು, ಈ ವಿಷಯ ತುಂಬ ಕೆಲಸಕ್ಕೆ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮಗೆ ನಮ್ಮ ಸೈಟ್ಗೆ ರಸ್ತೆ ಯಾವುದೇ ಕಡೆ ಬರಲಿ, ಆದರೆ ಕೆಲವೊಂದು ಪಾಯಿಂಟ್ನ ನಾವು ಪಾಲಿಸ್ಬೇಕಾಗುತ್ತೆ. ಅದನ್ನು ಪಾಲಿಸಿದಾಗ ನಮಗೆ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಈಗ ನಾನು ಫಸ್ಟು ಉತ್ತರದ ರೋಡ್ ಫೇಸಿಂಗ್ ಇದ್ದರೆ ಯಾವ ರೀತಿ ಇರುತ್ತೆ ಅಂತ ತೋರಿಸ್ಕೊಡ್ತೀನಿ. ಅಂದರೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಈಗ ನಮಗೆ ಉತ್ತರದ ರೋಡ್ ಇರ್ತಕ್ಕಂಥ ಸೈಟ್ ಇದೆ, ಅದರಲ್ಲಿ ಮನೆ ಯಾವ ರೀತಿ ಕಟ್ಕೊಬೇಕಪ್ಪ ಅಂದರೆ ನೋಡಿ, ಉತ್ತರಕ್ಕೆ ಆಲ್ರೆಡಿ ನಮಗೆ ರೋಡ್ ಇರುತ್ತೆ, ಅಲ್ಲೇನು ಅಷ್ಟೊಂದು ಜಾಗ ಬಿಡೋದು ಬೇಕಾಗಲ್ಲ. ಪೂರ್ವ ಬಿಡಬೇಕಾಗುತ್ತೆ. ಏನಕ್ಕೆ ಅಂದರೆ ಉತ್ತರದಿಂದ ಆಲ್ಮೋಸ್ಟ್ ನಮಗೆ ಫೈನಾನ್ಸ್ ಒಳಗಡೆ ಬರ್ತಾ ಇರುತ್ತೆ, ಕುಬೇರ ಲಕ್ಷ್ಮಿ ಒಳಗಡೆ ಬರೋ ಅಂಥ ಜಾಗ. ಉತ್ತರದಲ್ಲಿ ರೋಡ್ ಬಂತು ಅಂದರೆ ನಮ್ಗೆ ಅಲ್ಲಿ ಖಾಲಿ ಇದೆ, ಇನ್ನು 100 ವರ್ಷ ಆದ್ರೂ ನಮ್ಗೆ ಯಾವುದೇ ಮನೆ ಕಟ್ಟಲ್ಲ. ಅದೇ ನಮ್ಗೆ ಇಲ್ಲಿ ರೋಡ್ ಇಲ್ಲ ಅಂದರೆ, ಆ ಸೈಟ್ ಇತ್ತು ಅಂದರೆ ಮನೆ ಕಟ್ಬಿಡ್ತಾರೆ. ಅವಾಗ ನಾವೇನು ಮಾಡಬೇಕು, ಉತ್ತರದಲ್ಲಿ ಜಾಗ ಬಿಟ್ಕೋಬೇಕು. ಈಗ ಉತ್ತರದ ರಸ್ತೆ ಇರೋದ್ರಿಂದ ಇದೊಂದು ನಮ್ಗೆ ಪ್ಲಸ್ ಪಾಯಿಂಟು. ಉತ್ತರದ ರಸ್ತೆ ಇರೋದು ನಿಮಗೆ 200ರಿಂದ 500 ರೂಪಾಯಿ ರೇಟ್ ಜಾಸ್ತಿ ಇರುತ್ತೆ ಸೈಟು ಅಡಿ ಮೇಲೆ. ಏನಕ್ಕೆ ಅಂದರೆ ಉತ್ತರದಿಂದ ಗಾಳಿ ಬೆಳಕು ಚೆನ್ನಾಗಿ ಬರುತ್ತೆ ಅಂತ. ಅವಾಗ ನಾವೇನು ಮಾಡ್ಕೊಬೇಕಪ್ಪ ಅಂದರೆ ನೋಡ್ರಿ, ಇದು ನಮ್ಮ ಮನೆಗೆ ಈಶಾನ್ಯ, ಇದು ನಮ್ಮ ಸೈಟ್ಗೆ ಈಶಾನ್ಯ. ಇಲ್ಲಿಂದ ಒಂದು ಲೈನಿಂಗ್ ತಗೊಂಡಾಗ ನಾವು ಈ ಲೈನ್ ಬಳಸ್ಕೊಂಡು ಆಚೆ ಹೋಗ್ಬೇಕು. ಯಾವ ರೀತಿ ಅಂದರೆ, ಇವಾಗ ಇದು ನೋಡ್ರಿ, ಇಲ್ಲಿ ಮೇನ್ ಡೋರ್ ಕೊಟ್ಟಿದ್ದೀರಿ ಅಂತ ಇಟ್ಕೊಳ್ಳೋಣ, ಉತ್ತರಕ್ಕೆ ಮೇನ್ ಡೋರ್ ಕೊಟ್ಟಿದ್ದೀರಿ ಅಂತ ಇಟ್ಕೊಳ್ಳೋಣ. ನೋಡ್ರಿ, ಹಿಂಗೆ ಹೊರಟೋಗ್ತೀರಿ, ಈ ಲೈನ್ ಕ್ರಾಸ್ ಆಗಲ್ಲ. ಇದು ದೇವಮೂಲೆ ನಡಿಗೆ ಅಂತ ಹೇಳ್ತಾರೆ. ಯಾವುದು ನಮ್ಮ ಮನೆಗೆ ಈಶಾನ್ಯದಿಂದ ನಮ್ಮ ಸೈಟ್ಗೆ ಒಂದು ಲೈನ್ ಹಾಕ್ಕೊಬೇಕು, ಅದನ್ನ ದೇವಮೂಲೆ ನಡಿಗೆ ಅಂತ. ಉತ್ತರದ ರೋಡ್ ಫೇಸಿಂಗ್ ಇರೋರು ಆದಷ್ಟು ಪೂರ್ವದ ಭಾಗದಿಂದ ಓಡಾಡಬೇಕು. ಏನಕ್ಕೆ ಅಂದರೆ ನೋಡ್ರಿ, ಇಲ್ಲಿಂದ ಆಚೆ ಬಂದ ನಾವೇನು ಮಾಡ್ತೀರಿ, ಹಿಂಗೆ ಆಚೆ ಹೋಗ್ಬೇಕಾದ್ರೆ ಇಲ್ಲೆಲ್ಲೋ ಗೇಟ್ ಇರುತ್ತೆ ಉತ್ತರ ಈಶಾನ್ಯದಲ್ಲಿ.
ನೋಡ್ರಿ, ಇಲ್ಲಿಂದ ಆಚೆ ಹೋಗ್ಬೇಕಾದ್ರೆ ಈ ಲೈನ್ ಕ್ರಾಸ್ ಮಾಡ್ತೀರಿ. ಈ ಲೈನ್ ಕ್ರಾಸ್ ಮಾಡಬೇಕು ನಾವು. ಯಾವಾಗ ದೇವಮೂಲೆ ನಡಿಗೆ ಹೋಗ್ತೀರಿ ಆವಾಗ ನಾವು ಹೋಗೋ ಕೆಲಸ ತುಂಬ ಈಸಿಯಾಗಿ ಆಗ್ತಾ ಇರ್ತದೆ. ನೀವು ಬೇಕಾದ್ರೆ ಕೇಳಿರ್ಬೋದು, ಎಲ್ಲೋ ನಿಧಿ ಸಿಕ್ತಪ್ಪ ಬೂದಿ ಆಗೋಯ್ತು ಅಂತ. ಏನಕ್ಕೆ ಅಂದರೆ ಈಶಾನ್ಯ ನಡಿಗೆ ಇಲ್ಲ ಅಂದಾಗ ಅವೆಲ್ಲ ಆಗ್ತಾ ಇರ್ತದೆ. ಅದೇ ನೀವು ಈಶಾನ್ಯ ತುಳ್ಕೊಂಡು ನೋಡ್ರಿ, ಈ ಥರ ಹಿಂಗೆ ತುಳ್ಕೊಂಡು ಹಿಂಗೆ ಹೋಗ್ತಾ ಇದ್ರಿ ನೀವು, ಅವಾಗ ಏನಾಗುತ್ತೆ, ದೇವಮೂಲೆನ ನಾವು ತುಳ್ಕೊಂಡು ಓಡಾಡ್ತಾ ಇರ್ತೀರಿ ಡೈಲಿ, ಆಚೆ ಹೋಗ್ಬೇಕಾದ್ರೆ ಒಳಗಡೆ ಬರ್ಬೇಕಾದ್ರೆ. ಅವಾಗ ನೀವು ಹೋಗಿ ಬಂಗಾರ ಮಣ್ಣು ಹಿಡ್ಕೊಂಡ್ರು ಬಂಗಾರ ಆಗ್ಬಿಡುತ್ತೆ. ಹಾಗಾಗಿ ನಮಗೆ ಉತ್ತರದ ರೋಡ್ ಇರೋರು ಆದಷ್ಟು ಪೂರ್ವದ ಬಾಗಿಲು ಇಟ್ಕೊಬೇಕು. ನಿಮಗೆ ಬೇಕಿದ್ರೆ ಉತ್ತರಕ್ಕೆ ಇಟ್ಕೊಳ್ಳಿ, ನಾನೇನು ಬೇಡ ಅಂತ ಹೇಳಿಲ್ಲ. ಆದರೆ ಪೂರ್ವಕ್ಕೊಂದು ಇಟ್ಕೊಂಡಾಗ ನಮಗೆ ತುಂಬ ಚೆನ್ನಾಗಿ ಆಗಿ ಬರುತ್ತೆ. ಉತ್ತರದ ರೋಡ್ ಫೇಸಿಂಗ್ ಇರೋರು ಈ ಈಶಾನ್ಯ ನಡಿಗೆ ಹೋದಾಗ ಏನಾಗುತ್ತೆ, ನಿಮ್ಗೆ ಯಾವುದಾದ್ರೂ ಒಂದು ತುಂಬ ಇಂಪಾರ್ಟೆಂಟ್ ಕೆಲಸ ಇದೆ ಅಂತ ಇಟ್ಕೊಳ್ಳಿ, ಈ ಈಶಾನ್ಯ ಮೂಲೆ ನಡಿಗೆ ಹೋಗ್ತಾ ಇದ್ರೆ ನಮಗೆ ತುಂಬ ಒಳ್ಳೆ ರಿಸಲ್ಟ್ ಬರ್ತಾ ಇರ್ತದೆ. ನಮಗೆ ಉತ್ತರದ ರೋಡ್ ಇರೋರು ಪೂರ್ವದ ಬಾಗಿಲು ಇಟ್ಕೊಂಡಾಗ ನಮಗೆ ಈಶಾನ್ಯ ನಡಿಗೆ ಕ್ರಿಯೇಟ್ ಆಗ್ತದೆ. ಹಾಗಾಗಿ ಆವಾಗ ನಮ್ಗೆ ಏನೇ ಇಂಪಾರ್ಟೆಂಟ್ ಕೆಲಸ ಇದ್ರು ಈ ಪೂರ್ವದ ಭಾಗದಲ್ಲಿ ಈಶಾನ್ಯ ನಡಿಗೆ ಅದನ್ನ ಬಳಸ್ಕೊಂಡು ಹೋದ್ರೆ ನಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ಉತ್ತರದ ಬಾಗಿಲಲ್ಲೂ ಓಡಾಡ್ಬೋದು ನಾವು, ಓಡಾಡಬಾರ್ದು ಅಂತ ಏನಿಲ್ಲ. ಆದರೆ ಈ ಉತ್ತರ ಪೂರ್ವ ಈಶಾನ್ಯದಲ್ಲಿರೋ ಬಾಗಿಲಲ್ಲಿ ನೀವೇನಾದರೂ ಒಂದು ಒಳ್ಳೆ ವ್ಯವಹಾರಕ್ಕೆ ಹೋಗ್ತಾ ಇದ್ದೀರಿ, ಇವತ್ತು ಏನೋ ಒಂದು ಒಳ್ಳೆ ಕೆಲಸದ ಮೇಲೆ ಹೋಗ್ತಾ ಇದ್ದೀರಿ ಅಂದಾಗ ಈ ಪೂರ್ವ ಈಶಾನ್ಯದಲ್ಲಿ ಅಂದರೆ ಉತ್ತರ ರೋಡ್ ಫೇಸಿಂಗ್ ಇರ್ತಕ್ಕಂಥ ಮನೆಗಳಿಗೆ ಪೂರ್ವ ಈಶಾನ್ಯ ಬಾಗಿಲಿಂದ ಓಡಾಡಿದಾಗ ನಿಮಗೆ ಒಳ್ಳೆ ತುಂಬ ನೀವು ಹೋಗೋಂಥ ಕೆಲಸ ಸಕ್ಸಸ್ ಆಗ್ತಾ ಇರ್ತದೆ. ಹಾಗಾಗಿ ಈಶಾನ್ಯ ನಡಿಗೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಪಶ್ಚಿಮ, ಉತ್ತರ, ದಕ್ಷಿಣ. ಪೂರ್ವದಲ್ಲಿ ಆಗಿದ್ರು ನಮಗೆ ಆಲ್ರೆಡಿ ರೋಡ್ ಇದೆ, ಸೊ ಗಾಳಿ ಬೆಳಕು ಯಥೇಚ್ಛವಾಗಿ ಬರುತ್ತೆ. ನಮ್ಗೆ ಇನ್ನೆಲ್ಲಿ ಬರಬೇಕು ಗಾಳಿ ಬೆಳಕು ಯಥೇಚ್ಛವಾಗಿ ಅಂದರೆ ಉತ್ತರ. ಅದಕ್ಕೆ ನಾವೇನು ಮಾಡಬೇಕು, ಉತ್ತರದಲ್ಲಿ ಜಾಗ ಜಾಸ್ತಿ ಬಿಟ್ಕೊಬೇಕು, ಪೂರ್ವದಲ್ಲಿ ಒಂದು ಸ್ವಲ್ಪ ಬಿಟ್ಕೊಂಡ್ರೂ ಆಗುತ್ತೆ. ಉತ್ತರ ಪಾರ್ಕಿಂಗ್ ಬರೋ ಥರ ಮಾಡ್ಕೊಂಡಾಗ ನಮಗೆ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ರಿ, ಪೂರ್ವ ಒಂದು 4ರಿಂದ 6 ಅಡಿ ಬಿಟ್ಕೊಂಡು ಉತ್ತರ ಒಂದು 6ರಿಂದ 10 ಅಡಿ ಬಿಟ್ಕೊಬೇಕು. ಇನ್ನು ಕೆಲವ್ರಿಗೆ ಉತ್ತರಕ್ಕೆ ಜಾಗ ಬಿಡಿ ಅಂದರೆ 1.5 ಅಡಿ ಬಿಡ್ತಾರೆ. ಏನಕ್ಕೆ ಅಂದರೆ ವೇಸ್ಟ್ ಆಗುತ್ತೆ ಸರ್ ಅಂತಾರೆ. ಉತ್ತರ ಬಂದು ನಮಗೆ ಕುಬೇರ ಲಕ್ಷ್ಮಿ ಒಳಗಡೆ ಬರೋಂಥ ಜಾಗ. ನೋಡ್ರಿ, ಪೂರ್ವದಲ್ಲಿ ರಸ್ತೆ ಬಂತು, ಉತ್ತರದಲ್ಲಿ ಯಾರಾದರೂ ಪಕ್ಕದಲ್ಲಿ ದೊಡ್ಡ ಒಂದು ಮನೆ ಕಟ್ಬಿಟ್ರೆ ನಮಗೆ ಕತ್ಲು ಮುಚ್ಕೊಂಡ್ಬಿಡುತ್ತೆ, ಗಾಳಿ ಬೆಳಕು ಬರೋದೇ ಇಲ್ಲ. ಗಾಳಿ ಬೆಳಕು ನಮಗೆ ಉತ್ತರದಿಂದ ಪೂರ್ವದಿಂದ ಯಥೇಚ್ಛವಾಗಿ ಬಂದರೆ ಮಾತ್ರ ನಾವಲ್ಲಿ ಬದುಕೋಕ್ಕಾಗುತ್ತೆ, ಇಲ್ಲಾಂದರೆ ಬದುಕೋಕ್ಕಾಗೋದಿಲ್ಲ. ಹಾಗಾಗಿ ಉತ್ತರ ನೀವು ನೋಡಿ ತುಂಬ ಜಾಸ್ತಿ ಇಲ್ಲಿ ಬೇಕಾದ್ರೆ ಪೂರ್ವ ಈಶಾನ್ಯದಲ್ಲಿ ಒಂದು ಬಾಗಿಲು ಇಟ್ಕೊಳ್ಳಿ, ಓಕೆನಾ. ಆಗಲೇ ಹೇಳ್ದಾಗೆ ನೋಡ್ರಿ, ಮನೆಗೆ ಈಶಾನ್ಯ ಮೂಲೆಯಿಂದ ಸೈಟ್ಗೆ ಈಶಾನ್ಯ ಮೂಲೆಗೆ ಒಂದು ಲೈನ್ ಹಾಕ್ತೀವಿ, ಅದು ಈಶಾನ್ಯ ನಡಿಗೆ ಅಂತ. ನಮ್ಗೆ ಏನೇ ಮಾಡಿದ್ರು ಪೂರ್ವದ ರೋಡ್ ಫೇಸಿಂಗ್ ಇರೋದಕ್ಕೆ ಉತ್ತರದ ಗೇಟ್ ಕೊಡೋಕ್ಕಾಗಲ್ಲ, ಯಾಕಂದರೆ ಪಕ್ಕದಲ್ಲಿ ಇನ್ನೊಂದು ಮನೆ ಇರುತ್ತೆ, ಸೈಟ್ ಇರುತ್ತೆ. ಇಲ್ಲೊಂದು ಗೇಟ್ ಕೊಟ್ಟಿರ್ತೀವಿ ನಾವು, ಓಕೆನಾ. ಈ ಗೇಟ್ ನೋಡಿ, ಪೂರ್ವದಿಂದ ಆಚೆ ಬಂದು ಇಲ್ಲಿ ಹೋದಾಗ ನಾವು ಈ ಲೈನ್ ಕ್ರಾಸ್ ಮಾಡೋದಿಲ್ಲ. ಅದಕ್ಕೆ ನಾವು ಹೇಳೋದು ಪೂರ್ವದ ರೋಡ್ ಇರ್ತಕ್ಕಂಥವ್ರು ಉತ್ತರ ಈಶಾನ್ಯದಲ್ಲಿ ಒಂದು ಬಾಗಿಲು ಕೊಟ್ಕೊಳ್ಳಿ. ಅವಾಗ ನಾವೇನು ಮಾಡ್ತೀರಿ, ಉತ್ತರಕ್ಕೆ ಆಚೆ ಹೋದ್ಮೇಲೆ ನೋಡ್ರಿ ಪೂರ್ವಕ್ಕೆ ಹೋಗ್ಬೇಕಾದ್ರೆ ಈ ಲೈನ್ ಕ್ರಾಸ್ ಆದ್ರಿ ಯಾವುದೋ ಈಶಾನ್ಯ ನಡಿಗೆ ಅಂತ ಅಲ್ಲಿ ಕ್ರಿಯೇಟ್ ಆಗುತ್ತೆ. ನಾವು ಪೂರ್ವದ ರೋಡ್ ಬಂದಾಗ ಉತ್ತರಕ್ಕೆ ಮೇನ್ ಡೋರ್ ಕೊಡಬೇಕು, ಉತ್ತರ ರೋಡ್ ಬಂದಾಗ ಪೂರ್ವ ಕೊಡಬೇಕು. ಆವಾಗ ನಾವು ಉತ್ತರ ಈಶಾನ್ಯ ನಡಿಗೆ ಓಡಾಡ್ತಾ ಇರ್ತೀರಿ. ಇದನ್ನ ಗಮನದಲ್ಲಿ ಇಟ್ಕೊಂಡು ಬಳಸ್ಕೊಬೇಕು. ಉತ್ತರ ಜಾಗ ಬಿಡಿ ಅಂದ್ರೆ ಇಲ್ಲ ಸರ್ ಬಿಡೋಕ್ಕಾಗಲ್ಲ ಸರ್ ಅಂತೀರ. ನಿಮ್ಮ ಮನೆ ಯಾವ ರೀತಿ ಇರುತ್ತೆ, ನಿಮ್ಮ ಜೀವನ ಆ ಥರ ಇರುತ್ತೆ. ನೆಕ್ಸ್ಟ್ ನಮಗೆ ಚಾಲೆಂಜ್ ಏನಪ್ಪ ಅಂದರೆ, ಪಶ್ಚಿಮ ರೋಡ್ ಫೇಸಿಂಗ್ ಇರೋರು ಉತ್ತರಕ್ಕೆ ಪೂರ್ವಕ್ಕೆ ಜಾಗ ಬಿಡಲೇಬೇಕು. ಬಿಡ್ದಿರ ನೀವು ಪಶ್ಚಿಮಕ್ಕೆ ಬಿಟ್ಟು ಕಟ್ಕೊಂಡ್ರೆ ನಿಮ್ಮ ಜೀವನನ ನೀವೇ ಕೆಡ್ಸ್ಕೊಂಡಂಗಾಗುತ್ತೆ. ನಮ್ಮ ಮನೆ ಆದಮೇಲೆ ಪೂರ್ವಕ್ಕಿಂತ ಪಶ್ಚಿಮದಲ್ಲಿ ಕಡಿಮೆ ಜಾಗ ಇರಬೇಕು. ನಮ್ಗೇನಾಗ್ಬಿಡುತ್ತೆ, ಇಲ್ಲಿ ರೋಡ್ ಫೇಸಿಂಗ್ ಬಂದ್ಬಿಡ್ತು ಪಶ್ಚಿಮ ಅಲ್ವಾ, ಅವಾಗ ನಾವೇನು ಮಾಡ್ತೀರಿ, ಮನೆ ತೊಗೊಂಡೋಗಿ ಪೂರ್ವ ಕಟ್ಬಿಡ್ತೀರಿ. ಈ ಥರ ಪೂರ್ವದಲ್ಲಿ ಕಟ್ಬಿಟ್ಟು ಪಶ್ಚಿಮದಲ್ಲಿ ಪಾರ್ಕಿಂಗ್ ಮಾಡ್ಕೊತೀರಿ. ಅವಾಗ ಏನಾಯಿತು ನಮಗೆ, ಪೂರ್ವ ಭಾರ ಬೀಳಬಾರ್ದು, ಪೂರ್ವ ಭಾರ ಬಿದ್ದಾಗಾಯಿತು, ಈಶಾನ್ಯ ಮೂಲೆ ಭಾರ ಬಿತ್ತು. ಸೊ ನಾವೇನು ಮಾಡಬೇಕು, ಪಶ್ಚಿಮದ ರೋಡ್ ಇರ್ತಕ್ಕಂಥವ್ರು ಉತ್ತರಕ್ಕೆ ಪೂರ್ವಕ್ಕೆ ಎರಡೂ ಕಡೆ ನಾವು ಜಾಗ ಬಿಟ್ಕೊಂಡು ನಾವು ಮನೆಯನ್ನು ಕಟ್ಕೋಬೇಕಾಗುತ್ತೆ. ಪಶ್ಚಿಮ ರೋಡ್ ಫೇಸಿಂಗ್ ಇರೋರು ಯಾವತ್ತೂ ಅಷ್ಟೇ ನೋಡ್ರಿ, ಆಗಲೇ ನಾನು ಹೇಳಿದೆ ಈಶಾನ್ಯ ನಡಿಗೆ ಅಂತ. ಉತ್ತರದಾಯಿತು ಮತ್ತು ಪೂರ್ವ ರೋಡ್ ಫೇಸಿಂಗ್ ಇರೋದಾಯಿತು. ಪಶ್ಚಿಮದಿರೋದು ನಮ್ಗೆ ಇನ್ನೂ ಚಾಲೆಂಜ್ ಏನಪ್ಪ ಅಂದರೆ, ಪಶ್ಚಿಮ ವಾಯುವ್ಯದಲ್ಲಿ ಗೇಟ್ ಇರುತ್ತೆ, ಎಂಟ್ರೆನ್ಸು. ನಾವು ಇವಾಗ ಏನು ಮಾಡ್ಬೇಕು ಹೇಳಿ, ಪೂರ್ವದ ಬಾಗಿಲು. ನಿಮಗಿಲ್ಲಿ ಪೂರ್ವನೂ ಜಾಗ ವೇಸ್ಟ್ ಆಯಿತು, ಓಕೆನಾ. ಪಶ್ಚಿಮನೂ ಪೂರ್ವ ಮತ್ತು ಉತ್ತರ ಎರಡೂ ಜಾಗ ಖಾಲಿ ಬಿಡಬೇಕು. ನೋಡಿ, ಇದು ನಿಮಗೆಲ್ಲ ನೀವೆಲ್ಲ ಹೇಳ್ತಾರೆ ಸರ್ ನಂಗೆ 500 ರೂಪಾಯಿ ಕಡಿಮೆ ಸಿಗ್ತಾ ಇದೆ ಪಶ್ಚಿಮದ ರೋಡ್ ಫೇಸಿಂಗು ಅಂದಾಗ, ಹೌದು ಕಡಿಮೆ ಸಿಗುತ್ತೆ. ಆ 500 ರೂಪಾಯಿ ನೋಡೋಕೆ ಹೋದಾಗ ನೋಡ್ರಿ, ಇದು ಪೂರ್ತಿ ಪ್ಯಾಸೇಜ್ ಬಿಡ್ಬೇಕು ನಾವು. ಪೂರ್ವ ಮತ್ತು ಉತ್ತರ ಎರಡೂ ಕಡೆ ಗಾಳಿ ಬೆಳಕು, ಉತ್ತರದಿಂದ ಫೈನಾನ್ಸ್ ಒಳಗಡೆ ಬರ್ತಾ ಇರ್ತದೆ, ಪೂರ್ವದಿಂದ ಆರೋಗ್ಯ ಮತ್ತು ನಮ್ಮ ಬೆಳವಣಿಗೆ ತುಂಬ ಚೆನ್ನಾಗಿರುತ್ತೆ. ಇವೆರಡನ್ನೂ ನಾವು ಖಾಲಿ ಬಿಟ್ಕೊಂಡ್ರೆ ಮಾತ್ರ ನಮ್ಗೆ ವಾಸ್ತು ಬರುತ್ತೆ. ನೋಡ್ರಿ, ಇಲ್ಲಿಂದ ನಾವು ಮೇನ್ ಡೋರಿಂದ ಆಚೆ ಹೋಗಿ, ಪೂರ್ವದ ಮೇನ್ ಡೋರಿಂದ ಆಚೆ ಹೋಗಿ ಈಶಾನ್ಯ ಬಳಸ್ಕೊಂಡು ನಾವು ಗೇಟಿಂದ ಹೊರಗಡೆ ಹೋಗ್ಬೇಕಾಗುತ್ತೆ. ಆವಾಗ ನಿಮಗೆ ಪಶ್ಚಿಮದ ರೋಡ್ ಇದ್ರೂ ಸಪೋರ್ಟ್ ಮಾಡುತ್ತೆ. ನಮ್ಗೆ ಉತ್ತರದ ರೋಡೇ ಬೇಕು, ಪೂರ್ವದ ರೋಡೇ ಬೇಕು ಅಂತಿಲ್ಲ. ನಮ್ಮ ಮನೆ ಯಾವ ರೀತಿ ನಾವು ಸೃಷ್ಟಿ ಮಾಡ್ಕೊಂತೀರಿ, ಎಲ್ಲಿ ಕಟ್ಕೊಂತೀರಿ, ಎಲ್ಲಿ ಡೋರ್ ಬರುತ್ತೆ ಅನ್ನೋದ್ರ ಮೇಲೆ ನಮ್ಮ ಜೀವನ, ಮುಂದಿನ ಜೀವನ ಡಿಸೈಡ್ ಆಗ್ತಾ ಬರುತ್ತೆ. ಇನ್ನು ಕೆಲವರು ನನಗೆ ಫೋನ್ ಮಾಡಿ ಕೇಳ್ತಾರೆ, ಸರ್ ದಕ್ಷಿಣದ ರೋಡ್ ಫೇಸಿಂಗ್ ಇರೋ ಸೈಟು ತೊಗೊಂಬೋದಾ, ನಮಗೆ ಒಂದು 500 ರೂಪಾಯಿ ಕಡಿಮೆ ಸಿಗ್ತಾ ಇದೆ ಅಂತ. ನಾವು ಹೇಳೋದು ಇಷ್ಟೇ, ಆ ರೋಡು ಆ ಫೇಸು ಈ ಫೇಸು ಅಂತಲ್ಲ, ದಕ್ಷಿಣನೂ ತುಂಬ ಒಳ್ಳೇದು. ಬಿಸ್ನೆಸ್ ಮಾಡೋರಿಗೆ ಏಳು ಮಾಡಿಸಿದಂಥ ದಿಕ್ಕು ದಕ್ಷಿಣ. ನೀವು ಅದನ್ನು ತೊಗೊಂಡು ಮನೆ ಕಟ್ಟೋವಾಗ ತಪ್ಪು ಮಾಡ್ಬಿಟ್ಟು ದಕ್ಷಿಣದ ರೋಡು ಅಂತ ದಕ್ಷಿಣದ ರೋಡ್ ಮೇಲೆ ಫಸ್ಟ್ ನೀವು ಕಂಪ್ಲೇಂಟ್ ಮಾಡೋದನ್ನು ನಿಲ್ಲಿಸಿ. ನೋಡಿ, ಇದು ದಕ್ಷಿಣ ರೋಡ್ ಬಂತಲ್ವಾ, ದಕ್ಷಿಣದಲ್ಲಿ ಕಡಿಮೆ ಜಾಗ ಇರಬೇಕು, ಪಶ್ಚಿಮದಲ್ಲಿ ಕಡಿಮೆ ಇರಬೇಕು, ಉತ್ತರ ಮತ್ತು ಪೂರ್ವದಲ್ಲಿ ಜಾಸ್ತಿ ಜಾಗ ಇರೋ ಥರ ನಾವು ಮನೇನ ಕಟ್ಕೊಬೇಕು. ಇವಾಗ ನಮಗೆ ದಕ್ಷಿಣ ಆಗ್ನೇಯದಲ್ಲಿ ಮೇನ್ ಗೇಟ್ ಬರುತ್ತೆ ಅಂತ ಇಟ್ಕೊಳ್ಳೋಣ. ಅವಾಗ ನಮ್ಮ ಡೋರ್ ಎಲ್ಲಿ ಬರ್ಬೇಕು ಹೇಳಿ? ಉತ್ತರ ಈಶಾನ್ಯದಲ್ಲಿ ಬರಬೇಕು. ಸರ್ ನಮಗೆ ಉತ್ತರ ಮತ್ತು ಪೂರ್ವ ಎರಡೂ ಜಾಗ ವೇಸ್ಟ್ ಆಯ್ತಲ್ಲ ಸರ್ ಅಂತ ಕೇಳ್ತೀರಾ. ನಾವು ಬದುಕಬೇಕಂದ್ರೆ ಬಿಡಲೇಬೇಕು. ಪೂರ್ವ ಒಳ್ಳೇದು, ಗಾಳಿ ಬೆಳಕು ಬರಬೇಕು, ಸೂರ್ಯನ ಬೆಳಕು ಬರಬೇಕು. ಅದೇ ರೀತಿ ಉತ್ತರದಲ್ಲೂ ಬರಬೇಕು. ಉತ್ತರದಲ್ಲಿ ಗಾಳಿ ಬೆಳಕು ಎಷ್ಟು ಚೆನ್ನಾಗಿ ಬರುತ್ತೆ ಅಷ್ಟು ಚೆನ್ನಾಗಿರ್ತದೆ ನಮ್ಮ ಜೀವನ. ಇಲ್ಲಿಂದ ನೋಡ್ರಿ, ನಮ್ಮ ಮನೆಗೆ ಈಶಾನ್ಯ ಮೂಲೆಯಿಂದ ಸೈಟ್ಗೆ ಈಶಾನ್ಯ ಮೂಲೆಗೆ ಒಂದು ಲೈನ್ ಹಾಕಿದಾಗ ನಾವು ಪ್ರತಿ ಸಲ ಹೊರಗಡೆ ಹೋಗ್ಬೇಕಾದ್ರೆ ಅದನ್ನು ಬಳಸ್ಕೊಂಡು ಓಡಾಡಬೇಕು. ಅದೇ ನೀವು ನೋಡ್ರಿ, ಪೂರ್ವ ಈಶಾನ್ಯದಲ್ಲಿ ಒಂದು ಕಡೆ ಕೊಟ್ಕೊಂಡ್ಬಿಡ್ತಾರೆ ಕೆಲವರು. ಇದನ್ನು ಕೊಟ್ಕೊಳ್ಳಿ, ನಾನು ಬೇಡ ಅಂತ ಹೇಳಿಲ್ಲ. ಇದು ಬಂದವ್ರು ಹೋಗೋರು ಬೇಕಾದ್ರೆ ಇಲ್ಲಿ ಇಟ್ಕೊಳ್ಳಿ, ಈ ರೀತಿ ಬರ್ತಾರೆ. ನಮ್ಗೆ ಇಲ್ಲೊಂದು 4 ಅಡಿನಾದ್ರೂ ಬಿಟ್ಕೊಳ್ಳಿ, ಉತ್ತರದಲ್ಲಿ 4 ಅಡಿ ಬಿಟ್ಕೊಂಡು ಈ ಡೋರಿಂದ ಈ ಲೈನ್ ಕ್ರಾಸ್ ಆಗ್ಬಿಟ್ರೆ ಆಯ್ತು ನನಗೆ. ಇಂಪಾರ್ಟೆಂಟ್ ಈ ಲೈನ್.
ಆವಾಗ ನಮಗೆ ಯಾವುದೇ ಕೆಲಸ ಮಾಡೋಕ್ಕೋಗಲಿ ಈ ಮನೆ ಸಪೋರ್ಟ್ ಮಾಡ್ತಾ ಇರ್ತದೆ. ನಾವು ಏನೇ ಒಂದು ಬಿಸ್ನೆಸ್ ಆಗಲಿ, ವ್ಯವಹಾರ ಆಗಲಿ, ಒಬ್ರ ಹತ್ರ ಕೆಲ್ಸಕ್ಕೆ ಹೋಗ್ಬೇಕು ಅಂದರೆ ನಾವು ಇರೋ ಜಾಗ ನಮ್ಗೆ ಸಪೋರ್ಟ್ ಮಾಡಿದಾಗ ಮಾತ್ರ ನಾವು ಅಲ್ಲಿ ತುಂಬ ಎತ್ತರಕ್ಕೆ ಬೆಳೆಯೋಕ್ಕಾಗೋದು. ಹಾಗಾಗಿ ದಕ್ಷಿಣ ರೋಡ್ ಫೇಸಿಂಗ್ ಇರೋರು ಆದಷ್ಟು ಉತ್ತರದ ಬಾಗಿಲು ಇಟ್ಕೊಂಡ್ರೆ ನಿಮ್ಗೆ ರಿಸಲ್ಟ್ ಚೆನ್ನಾಗಿರ್ತದೆ. ಇನ್ನು ಕೆಲವ್ರು ಕೇಳ್ತೀರಾ, ಸರ್ ನನಗೆ ಉತ್ತರ ಕೊಡೋಕೆ ಆಗ್ತಾ ಇಲ್ಲ, ಪೂರ್ವ ಈಶಾನ್ಯದಲ್ಲಿ ಕೊಟ್ಟಿದ್ದೀನಿ ಅಂತ. ಪರವಾಗಿಲ್ಲ, ಪೂರ್ವ ಈಶಾನ್ಯದಲ್ಲಿ ಕೊಟ್ಟರೆ ನಿಮ್ಗೆ ಏನಂದರೆ ಎನರ್ಜಿ ಕಡಿಮೆ ಆಗ್ತಾ ಬಂತು, ಪಾಸಿಟಿವ್ ಎನರ್ಜಿ ಒಂದು ಪರ್ಸೆಂಟೇಜ್ ಆಗಿ ಕಡಿಮೆ ಆಗ್ತಾ ಇರ್ತದೆ. ಇನ್ನು ಕೆಲವರು ಸರ್ ಇಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀನಿ ಸರ್, ಅದು ಇನ್ನು ಸ್ವಲ್ಪ ಪರ್ಸೆಂಟೇಜ್ ಕಡಿಮೆ ಆಯಿತು. ಯಾಕೆಂದರೆ ನೋಡ್ರಿ, ಉತ್ತರ ಈಶಾನ್ಯದಲ್ಲಾದರೂ ಈಶಾನ್ಯ ನಡಿಗೆ, ಪೂರ್ವ ಈಶಾನ್ಯದಲ್ಲಾದರೆ ಈಶಾನ್ಯ ನಡಿಗೆ ಇಲ್ಲ, ಪರವಾಗಿಲ್ಲ. ಈ ಅರ್ಧದಿಂದ ಬಂದಾಗ ಇನ್ನೂ ಎನರ್ಜಿ ಕಡಿಮೆ ಆಗ್ತಾ ಇರ್ತದೆ. ನನಗೆ ಪೂರ್ತಿ ಎನರ್ಜಿ ಬೇಕು ಅಂದಾಗ ದಕ್ಷಿಣ ರೋಡ್ ಫೇಸಿಂಗ್ ಇರೋರು ಉತ್ತರ ಈಶಾನ್ಯದಲ್ಲಿ ಬಾಗಿಲು ಇಟ್ಕೊಳ್ಳಿ. ಅದು ಬಿಟ್ಟು ಪೂರ್ವದಲ್ಲಿ ಒಂದೊಂದು ಸ್ಟೆಪ್ ಸ್ಟೆಪ್ ಬರ್ತಾ ಇದ್ದಂಗೆಲ್ಲ ನಿಮಗೆ ಎನರ್ಜಿ ಕಡಿಮೆ ಆಗ್ತಾ ಬರುತ್ತೆ. ನಮಗೆ ಈಗ ಇದರ ಈ ವಿಷಯದಿಂದ ನಿಮ್ಗೆ ಗೊತ್ತಾಗೋದೇನಪ್ಪ ಅಂದರೆ, ಯಾವುದೇ ರೋಡ್ ಫೇಸಿಂಗ್ ಇರಲಿ, ದಕ್ಷಿಣ ಇರಲಿ ಪಶ್ಚಿಮ ಇರಲಿ, ಇಲ್ಲ ದಕ್ಷಿಣ ಪಶ್ಚಿಮ ಎರಡೂ ಬಂದಿರಲಿ, ಉತ್ತರನೇ ಆಗಲಿ ಪೂರ್ವನೇ ಆಗಲಿ, ನಮಗೆ ರೋಡ್ ಒಂದು ಹಂತಕ್ಕೆ ಅದು ಸಪೋರ್ಟ್ ಮಾಡುತ್ತೆ. ಅದು ಆದಮೇಲೆ ನಮ್ಮ ಮನೆ ಎಲ್ಲಿ ಕಟ್ಕೊಬೇಕು, ಯಾಕೆಂದರೆ ನಮ್ಮ ಸೈಟ್ ಬಂದ ತಕ್ಷಣ ಎಲ್ಲ ನಮ್ಮದೇ ಸೈಟು, ಎಲ್ಲಂದ್ರಲ್ಲಿ ಕಟ್ಟಾಗಿಲ್ಲ. ಪಂಚಭೂತಗಳು ನಮ್ಗೆ ಸಪೋರ್ಟ್ ಮಾಡಬೇಕಾಗುತ್ತೆ. ನಾವಲ್ಲಿ ವಾಸ ಮಾಡಬೇಕಾದ್ರೆ ನಮ್ಗೆ ಅವು ಎನರ್ಜಿ ಕೊಡ್ತವೆ. ಹಾಗಾಗಿ ಎಲ್ಲಿ ಮನೆ ಕಟ್ಟಬೇಕು, ಯಾವ ಕಡೆ ಕಡಿಮೆ ಜಾಗ ಇರಬೇಕು, ಯಾವ ಕಡೆ ಜಾಸ್ತಿ ಖಾಲಿ ಜಾಗ ಇರಬೇಕು, ಮನೆ ಒಳಗಡೆ ಎಲ್ಲಿ ಭಾರ ಬರಬಾರ್ದು, ಬ್ರಹ್ಮಸ್ಥಾನದಲ್ಲಿ ಕಾಲಂ ಬಾಕ್ಸ್ ಬರಬಾರ್ದು, ಮೆಟ್ಲು ಎಲ್ಲಿ ಬರಬೇಕು, ಯಾವ ಕಡೆಯಿಂದ ಹತ್ತಿ ಯಾವ ಕಡೆ ಯೂ ಟರ್ನ್ ಹಾಕಬೇಕು, ಮತ್ತು ದೇವ್ರ ಮನೆ ಎಲ್ಲಿ ಬರಬೇಕು, ಮತ್ತು ಟಾಯ್ಲೆಟ್ ರೂಮ್ ಎಲ್ಲಿ ಬರಬೇಕು, ಈ ಭಾರ ಎಲ್ಲಿ ಬರುತ್ತೆ, ಕಾಲಂ ಬಾಕ್ಸ್ ಎಷ್ಟಿರ್ತದೆ, ಇದೆಲ್ಲ ಕೌಂಟಿಂಗ್ ಬರ್ತಾ ಇರ್ತದೆ. ನಾವು ಉತ್ತರದ ರೋಡ್ ಇರೋ ತೊಗೊಂಬಿಟ್ಟಿದ್ದೀರಿ ಅಂದ್ಬಿಟ್ಟು ಆ ಹೆಂಗಂದ್ರಾಗೆ ಕಟ್ಕೊಳಕ್ ಹೋದ್ರೆ ರಿಸಲ್ಟ್ ಹಂಗೆ ನಮ್ಗೆ ನೆಗೆಟಿವ್ ಆಗಿ ಬರ್ತಾ ಇರ್ತದೆ. ದಕ್ಷಿಣ ರೋಡು ಅಷ್ಟೇ ನಮ್ಗೆ ವಾಸ್ತು ಬರಂಗೆ ನಿಜವಾಗ್ಲೂ ಕಟ್ಕೊಬೋದು. ನೀವು ಯಾವ ರೀತಿ ಕಟ್ಕೊತೀರಾ, ಅದನ್ನ ಯಾವ ರೀತಿ ಬಳಸ್ಕೊತೀರಾ ಅನ್ನೋದ್ರ ಮೇಲೆ ಪಶ್ಚಿಮ ರೋಡ್ ಆಗಲಿ ದಕ್ಷಿಣ ರೋಡ್ ಆಗಲಿ ನೀವು ಬಳಸ್ಕೊಳೋದ್ರ ಮೇಲೆ ಡಿಸೈಡ್ ಆಗುತ್ತೆ ಅಂತ ಹೇಳ್ತಾ, ಯಾರಿಗೆಲ್ಲ ಈ ವಿಷಯ ಈ ಕಂಟೆಂಟ್ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸು ನಿಮ್ಮ ರಿಲೇಟಿವ್ ಅವ್ರು ಯಾರಾದರೂ ಮನೆ ಕಟ್ಟಬೇಕು ಅಂತಿದ್ರೆ ದಕ್ಷಿಣ ಪಶ್ಚಿಮ ಯಾವುದೇ ರೋಡ್ ಫೇಸಿಂಗ್ ಇರಲಿ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಯಾಕೆಂದರೆ ಅವ್ರಿಗೆ ಗೊತ್ತಾಗುತ್ತೆ, ಹೌದು ನಾವು ಇದನ್ನು ತುಂಬ ಚೆನ್ನಾಗಿ ನಾವು ಅಳವಡಿಸ್ಕೊಬೋದು ಅಂತ ಅವ್ರಿಗೆ ಗೊತ್ತಾಗುತ್ತೆ. ಅವ್ರಿಗೆ ಇದ್ರ ಬಗ್ಗೆ ಗಮನನೇ ಇರೋದಿಲ್ಲ. ಇಂಥ ವಿಷಯಗಳು ನೀವು ಶೇರ್ ಮಾಡಿದಾಗ ಅವರು ಚೆನ್ನಾಗಿರ್ತಾರೆ. ಅವ್ರು ಚೆನ್ನಾಗಿದ್ರೆ ಅದರಲ್ಲಿ ಒಂದಷ್ಟು ಪಾಸಿಟಿವ್ ನನಗೆ ಬರುತ್ತೆ, ನನ್ನಿಂದ 50% ನಿಮಗೆ ಬರುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಿಮ್ಗೆ ಏನಾದರೂ ಸೈಟ್ ವಿಸಿಟಿಂಗ್ ಬೇಕಿದ್ರೆ, ಸರ್ ನಮ್ಮ ಮನೆ ಕಟ್ಟಬೇಕು, ಬಂದು ಸೈಟ್ ನೋಡಿ, ನಮ್ಮ ಮನೆ ಅರ್ಧಕ್ಕೆ ಯಾಕೋ ನಿಂತೋಗಿದೆ, ನೀವು ಸುಮಾರು ಜನ ನನಗೆ ಫೋನ್ ಮಾಡ್ತಾರೆ, ಸರ್ ನೀವು ಹೇಳ್ತಾ ಇರೋದು ತುಂಬ ಚೆನ್ನಾಗಿ ಅರ್ಥ ಆಗ್ತಾ ಇದೆ, ಬಟ್ ನಮ್ಮ ಮನೆ ಆ ಥರ ಕಟ್ತಾ ಇಲ್ಲ, ಬಂದು ಒಂದ್ಸರಿ ನೋಡ್ಬಿಟ್ಟು ಹೋಗಿ ಸರ್ ಅಂತ ಸುಮಾರು ಜನ ಫೋನ್ ಮಾಡ್ತಾ ಇದ್ದೀರಾ. ನಿಮ್ಗೆ ಯಾರಿಗೇ ಬೇಕಾದರೂ ಫೋನ್ ಮಾಡಿ, ನಾನು ಬಂದು ನಿಮ್ಮ ಮನೆ ಬಂದಲ್ಲಿ ನೋಡಿ ಅದರಲ್ಲಿ ಯಾವ ರೀತಿ ಸರಿಪಡಿಸ್ಕೊಬೋದು ಅಂತ ತಿಳಿಸ್ಕೊಟ್ಟು ಬರ್ತೀನಿ. ನಮಸ್ಕಾರ.